ಈ ಕರಗಕ್ಕೊಂದು ಪೌರಾಣಿಕ ಹಿನ್ನೆಲೆ ಇದೆ. ಹಳೆ ಬೆಂಗಳೂರಿನ ಧರ್ಮರಾಯದ ಸ್ವಾಮಿ ದೇವಸ್ಥಾನದ ಕರಗದ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಈ ಕರಗಕ್ಕೊಂದು ಬಹಳ ವಿಶಿಷ್ಟವಾದ ಹಿನ್ನೆಲೆ ಇದೆ. ರಾಕ್ಷಸನಾದಂತ ತಿಮಿರಾಸುರ ಸಂಹಾರ ಮಾಡಲಿಕ್ಕೆ ದ್ರೌಪದಿಗೆ ಮೂರು ಜನ ದೇವರುಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು ಶಕ್ತಿಯನ್ನ ಕೊಡ್ತಾರೆ ಮತ್ತು ತಾಯಿ ಪಾರ್ವತಿ ಆದಿಶಕ್ತಿಯಾಗಿ ಅವಳ ಮೇಲೆ ಕೂತಿರ್ತಾಳೆ ಕಳಶ ರೂಪದಲ್ಲಿ. ಈ ಎಲ್ಲ ಶಕ್ತಿಯನ್ನು ಉಪಯೋಗಿಸಿಕೊಂಡಂತ ದ್ರೌಪದಿ ತಿಮಿರಾಸುರನ ಸಂಹಾರ ಮಾಡ್ತಾಳೆ ಅನ್ನೋದೇ ಈ ಒಂದು ಐತಿಹ್ಯ. ಇದನ್ನ ಅತ್ಯಂತ ವಿಜೃಂಭಣೆಯಿಂದ ಈ ಜನ ಆಚರಣೆ ಮಾಡ್ತಾರೆ. ಆ ಕಳಶವನ್ನ ಎತ್ಕೊಂಡು ಆ ಕಳಶದಲ್ಲಿ ಆದಿಶಕ್ತ್ಯಾತ್ಮಕವಾದಂತ ಆದಿಶಕ್ತಿ ಇದ್ದಾಳೆ ಅಂತ ಮತ್ತು ಮೂರೂ ದೇವರುಗಳನ್ನ ಆವಾಹನೆ ಮಾಡ್ಕೊಂಡಂತ ಈ ಕಳಶ ಹೊತ್ತಂತ ಈ ಪುಣ್ಯಾತ್ಮರು ಅದನ್ನ ಎಲ್ಲ ಕಡೆ ಮೆರವಣಿಗೆಯಲ್ಲಿ ತಗೊಂಡು ಬಂದು ದೇವಸ್ಥಾನಕ್ಕೆ ಬರ್ತಾರೆ. ಬಹಳ ಸೊಗಸಾದಂತ ಆಚರಣೆ ಇಲ್ಲಿ, ಬಹಳ ವಿಜೃಂಭಣೆಯಿಂದ ಮಾಡ್ತಕ್ಕಂತ ಆಚರಣೆ ಇಷ್ಟವಾದಂತದ್ದು ಕರಗ. ಈ ಕರಗಕ್ಕೊಂದು ಪೌರಾಣಿಕ ಹಿನ್ನೆಲೆ ಇದೆ. ಹಳೆ ಬೆಂಗಳೂರಿನ ಧರ್ಮರಾಯದ ಸ್ವಾಮಿ ದೇವಸ್ಥಾನದ ಕರಗದ ಬಗ್ಗೆ.
ವಾಹನಗಳು ಮತ್ತು ಕಾರ್ಖಾನೆಗಳು ಹೊರಸೂಸುವ ಹೊಗೆಯಿಂದ ಜೀವಿಗಳ ಶ್ವಾಸಕೋಶ ಮತ್ತು ಉಸಿರಾಟದ ಮೇಲೆ ತೀವ್ರತರದ ಪರಿಣಾಮಗಳುಂಟಾಗುತ್ತವೆ. ವಾಯು ಮಾಲಿನ್ಯ ತಡೆಯಿರಿ, ಪರಿಸರ ಉಳಿಸಿರಿ. ಇದು.